ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 73. ವಸಿಷ್ಠನ ಮಗಳ ನಾಮಕರಣ ಜೋರಾಗಿ ನಡೆಯುತ್ತಿತ್ತು. ಮೈಥಿಲಿ ಸುಸ್ತಾದ ಕಾರಣ ಮಲಗಲು ಹೋಗಿದ್ದಳು. ಚೋಟು, ಮೈಥಿಲಿ ಊಟ ಮಾಡಿಲ್ಲ, ಹೋಗು ಕರೆದುಕೊಂಡು ಬಾ ಎಂದು ವಸು ಹೇಳಲು ರೂಮಿನತ್ತ ಬಂದವನಿಗೆ ಆಘಾತ ಕಾದಿತ್ತು. ನಿದ್ದೆ ಮಾಡುತ್ತಿದ್ದ ಮೈಥಿಲಿಯ ಪಕ್ಕವಿದ್ದ ಮಗು ಇನ್ನೇನು ಮಂಚದಿಂದ ಬೀಳುವುದರಲ್ಲಿತ್ತು. ತಕ್ಷಣ ಓಡಿ ಹೋಗಿ ಮಗಳನ್ನು ಎತ್ತಿಕೊಂಡವ ಮೈಥಿಲಿ ಎಂದು ಕೂಗಿದ್ದ. ಅವನ ಕೂಗಿಗೆ ಬೆಚ್ಚಿ ಎದ್ದವಳ ಮುಂದೆ ಕೆಂಗಣ್ಣು ಮಾಡಿಕೊಂಡವ, ನಿಂಗೆ ಮಗಳಿಗಿಂತ ನಿದ್ದೆನೇ ಹೆಚ್ಚಾಯಿತು ಅಲ್ವಾ? ನಾನು ಬರೋದು ಲೇಟ್ ಆಗಿದ್ರೆ ಮಗಳು ಬಿದ್ದಿರೋಳು, ಅವಳನ್ನು ಮಲಗಿಸೋದು ಬಿಟ್ಟು ನೀನೇ ಮಲ್ಕೊಂಡ್ಯಾ? ಈಗೀಗ ಸೋಂಬೇರಿ ಆಗ್ತಿದ್ಯಾ, ಆದರೆ ಇಷ್ಟೊಂದು ಕೇರ್ಲೆಸ್ ಆಗೋದಾ? ಮಗಳ ಬಗ್ಗೆ ಚಿಂತೆ ಮಾಡೋದಷ್ಟು ಎಂದು ಬೈದವ ಅಲ್ಲಿಂದ ಮಗಳ ಕರೆದುಕೊಂಡು ಹೋದರೆ ಮೈಥಿಲಿ ಕಣ್ತುಂಬಿಕೊಂಡು ಕುಳಿತಳು. ಚೋಟು, ಮಗಳನ್ನಷ್ಟೇ ಎತ್ಕೊಂಡು ಬಂದರೆ ಮೈಥಿಲಿಯಲ್ಲಿ ಎಂದು ಅವನೊಬ್ಬನೇ ಮಗಳ ಕರೆದುಕೊಂಡು ಬಂದದ್ದು ನೋಡಿ, ಬರ್ತಾಳ ಬಸ್ಸು, ನೀವು ಕೂರಿ ಎಂದ. ಆದರೆ ಅವರು ಕೂರಲಿಲ್ಲ, ತಾವೇ ಅವಳ ಕೋಣೆಗೆ ನಡೆದರು. ಕಣ್ತುಂಬಿಕೊಂಡು ಕುಳಿತಿದ್ದವಳ ನೋಡಿ, ಮೈಥಿಲಿ ಯಾಕೆ ಏನಾಯಿತು ಎಂದು ಗಾಬರಿ ತೋರಿದರು. ಏನಿಲ್ಲ ಅಜ್ಜಿ, ಯಾಕೋ ಸೊಂಟ ನೋವು ಅಷ್ಟೇ ಎಂದು ಮಾತು ಮರೆಸಲು ನೋಡಿದಳು. ಹೌದಾ, ಊಟ ಮಾಡುವಂತೆ ಬಾ, ನಾನು ಎಣ್ಣೆ ಹಚ್ತೀನಿ ಆಮೇಲೆ ಎಂದು ಅವಳ ಕರೆದುಕೊಂಡು ನಡೆದರು. ನೋಡು ಮೈಥಿಲಿ, ಹೊಟ್ಟೆಗೆ ಸೇರಲ್ಲ ಪಥ್ಯದ ಊಟ ಅಂತ ಇಷ್ಟಿಷ್ಟ ತಿನ್ನಬೇಡ, ಮಗಳಿಗೆ ಹಾಲು ಕುಡಿಸೋಳು ನೀನು ಆಯ್ತಾ ಎಂದು ಗದರುತ್ತಲೇ ಅವಳಿಗೆ ಬಡಿಸಿದರು ವಸು. ಸಾಕು ಅಜ್ಜಿ ಎಂದವಳ ನೋಡಿ, ಈ ಟೈಮಲ್ಲಿ ಜಾಸ್ತಿ ಹಸಿವಾಗಿದ್ದ ಕಣೆ, ನೀನು ನೋಡಿದರೆ ತಿಂತಾನೇ ಇಲ್ಲ, ಸೊಂಟ ನೋವಿಗೆ ನಾನು ಆಮೇಲೆ ಪರಿಹಾರ ಕೊಡ್ತೀನಿ, ಈಗ ಊಟ ಮಾಡು, ಆಮೇಲೆ ಎಣ್ಣೆ ಹಚ್ಚಿ ಮತ್ತೊಮ್ಮೆ ಬೆಚ್ಚನೆ ನೀರು ಹಾಕ್ಕೊಂಡ್ರು ಮಲ್ಕೋ, ನಿದ್ದೆ ಸೊಂಪಾಗಿ ಬರುತ್ತೆ ಎಂದರು ಊಟ ಮಾಡುತ್ತಲೇ. ಅವರ ಪ್ರೀತಿ ನೋಡಿ, ತನ್ನ ಮಗಳ ನೆಮ್ಮದಿ ನೋಡಿ ಖುಷಿಪಟ್ಟರು ಜಯರಾಜ್. ಈಗಷ್ಟೇ ಮಲಗಿದ್ದು ಸಾಕಾಗಿಲ್ಲ, ಮತ್ತೆ ಮಲಗಿಸಿ ನೀವು ಎಂದು ಅವಳಿಗೆ ಕೆಂಗಣ್ಣು ಬೀರಿದವ ತನ್ನ ಮಗಳನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಊಟ ಮಾಡುತ್ತಿದ್ದ. ನೀನು ಸುಮ್ಮನೆ ಇರೋ ಎಂದು ಅವನಿಗೆ ಗದರಿ, ಮೈಥಿಲಿ ರಾತ್ರಿ ನಿದ್ದೆ ಆಗಿಲ್ಲ, ಹೋಗಿ ಬೇಕಾದರೆ ಇನ್ನೊಂದು ಸ್ವಲ್ಪ ಹೊತ್ತು ಮಲಗು ಎಂದರು ಬಸು. ಊಟ ಮುಗಿಸಿದಾಗ ನೋಡಿದರು. ಬೇಡ ಬಸು, ಈಗಷ್ಟೇ ಮಲಗಿದೆ, ಸಾಕಾಯ್ತು ನಿದ್ದೆ ಎಂದಳು ನೊಂದುಕೊಂಡೆ. ಈ ಟೈಮಲ್ಲಿ ರೆಸ್ಟ್ ಮಾಡಿದಷ್ಟು ಒಳ್ಳೆಯದು, ರಾತ್ರಿಯೆಲ್ಲ ಅವಳು ಮಲಗೋಕೆ ಬಿಡಲ್ಲ, ನೀನು ಹಗಲು ಮಲಗು ಎಂದಾಗ ಗೊಂದಲದಿ ಅವರ ಮುಖ ನೋಡಿದ. ಯಾಕೆ ವಸು, ರಾತ್ರಿ ನಿದ್ದೆ ಮಾಡೋದು ಬಿಟ್ಟು ಏನು ಮಾಡ್ತಾಳೆ ಇವಳು ಎಂದು ಕೇಳಲು, ನಿನ್ನ ಮಗಳು ಕಣಪ್ಪ, ಎಲ್ಲ ನಿನ್ನ ಥರಾನೇ, ಹಗಲೆಲ್ಲ ಆಟ ಆಡ್ತಾ ಸುಮ್ಮನೆ ಇರ್ತಾಳೆ, ರಾತ್ರಿ ಮಾತ್ರ ಮೈಥಿಲಿ ಜೀವ ತಿಂತಾಳೆ, ಅಲ್ತಾನೆ ಇರ್ತಾಳೆ ಎಂದಾಗ ಮೈಥಿಲಿಯ ಮುಖ ನೋಡಿದ. ಅವಳ ಪೆಚ್ಚು ಮುಖ ನೋಡಿ ಸಾರಿ ಎಂದು ಕಿವಿ ಹಿಡಿದ the great Vasishtha. ಅಜ್ಜಿ, ಅಪ್ಪನ ಬಳಿ ಇರ್ತೀನಿ ಎಂದು ಅವನಿಗೆ ಉತ್ತರ ನೀಡದೆ ಅವರ ಬಳಿ ಹೋದಳು. ಅವನ ಮುಖ ಪೆಚ್ಚಾಯಿತು. ಮಗಳೇ, ನೀನು ಖುಷಿಯಾಗಿರೋದು ನೋಡಿ ನನ್ನ ಮನಸ್ಸಿಗೆ ತೃಪ್ತಿ ಆಯ್ತಮ್ಮ, ಅಳಿಯಂದರ ಮೇಲೆ ಇನ್ನೂ ಗೌರವ ಹೆಚ್ಚಾಯಿತು ಎಂದು ಅವಳ ತಲೆ ಸವರಲು ಅವರ ಮಡಿಲ ಮೇಲೆ ತಲೆ ಇಟ್ಟಳು. ಮಾವ, ಇವಾಗ ಓಡಾಡ್ತಿದ್ರ ಅಲ್ವಾ ಎಂದು ಅವರ ಪಕ್ಕ ಬಂದು ಕುಳಿತ ವಸಿಷ್ಠ. ಹೂನಪ್ಪ, ಎಲ್ಲ ನಿಂದಯ, ಒಂದು ವಾರದಿಂದ ನಡೀತಿದ್ದೀನಿ, ಆದರೆ ಹೆಚ್ಚು ಹೊತ್ತು ನಿಲ್ಲೋಕ್ಕಾಗಲ್ಲ ಅಷ್ಟೆ ಎಂದವರಿಗೆ ಮೊಮ್ಮಗಳ ಎತ್ತಿಕೊಳ್ಳುವ ಆಸೆ. ಆದರೆ ತಮ್ಮ ಕೈಯಿನ್ನೂ ಅಷ್ಟು ಬಲಿಷ್ಠವಾಗಿಲ್ಲ.
ಅದಲ್ಲದೆ ಮನೆಯವರಿಗೆ ಮಗಳನ್ನ ಕೊಡದವ ತನ್ನ ಕೈಗೆ ಕೊಡುತ್ತಾನಾ ಎಂಬ ಹಿಂಜರಿಕೆ. ಅದಕ್ಕೆ ಏನೊಂದೂ ಕೇಳದೆ ಉಳಿದರು. ಅಯ್ಯೋ ದೊಡ್ಡ ಮಾತು ಮಾವ ಎಂದವ ಮೈಥಿಲಿಯ ಗಮನಿಸುತ್ತಿದ್ದ. ಅವಳೋ ಅವನಿಗೂ ತನಗೂ ಸಂಬಂಧ ಇಲ್ಲದಂತೆ ಅಪ್ಪನ ಮಡಿಲಲ್ಲಿ ಮಲಗಿಬಿಟ್ಟಿದ್ದಳು. ಮೈಥಿಲಿ, ನೋವು ಅಂತಿದ್ದಲ್ಲ, ಬಾ ಎಣ್ಣೆ ಹಚ್ಚಿ ಕೊಡ್ತೀನಿ, ಹೀಗೆ ಮಲಗಬಾರದು ನೀನು, ನೇರವಾಗಿ ಮಲಗಬೇಕು ಎನ್ನಲು ಎದ್ದು ಕುಳಿತಳು. ಅವಳ ಅಪ್ಪ ಆಸೆ ಕಂಗಳಿಂದ ತನ್ನ ಮಗಳ ನೋಡುತ್ತಿರುವುದು ಕಂಡು, ಅಪ್ಪ ನೀವು ಮಗಳನ್ನ ಎತ್ಕೊಂಡೇ ಇಲ್ಲ, ಒಮ್ಮೆ ಎತ್ಕೊಳ್ಳಿ, ನಾನು ನಿಮಗೆ ಆಸರೆ ಕೊಡ್ತೀನಿ ಎಂದಳು ವಸಿಷ್ಠನ ನೋಡಿ. ಅವಳ ಮಾತು ಅರ್ಥ ಮಾಡಿಕೊಂಡವ ತನ್ನ ಕೈಯಲ್ಲಿದ್ದ ಮಗಳನ್ನ ಅವರತ್ತ ಚಾಚಿದ. ಅವರು ಈಗಷ್ಟೇ ನಡೆಯುತ್ತಿರುವುದ ಕಲಿಯುತ್ತಿರುವ ಮಗು. ಅವರು ಮಗುವನ್ನ ಎತ್ತಿಕೊಳ್ಳಲು ತಾನು ಅವರ ಕೈ ಕೆಳಗೆ ಇಟ್ಟಳು. ಓನು ಮುದ್ದಮ್ಮ, ನನ್ನ ರಾಜಕುಮಾರಿ ಎಂದು ಮಗುವಿನ ಮೂಗಿಗೆ ಮೂಗು ಉಜ್ಜಿ, ನಾನು ಯಾರು ಗೊತ್ತಾ, ನಿನ್ನ ತಾತ ಎಂದವರ ಕೈ ನಡುಗಲು ತಕ್ಷಣ ಮೈಥಿಲಿ ಮಗುವ ಪಡೆದಳು. ಖುಷಿನಪ್ಪ ಎಂದವಳಿಗೆ ಅವರಿಗಿಂತ ಖುಷಿಯಾಗಿತ್ತು. ತುಂಬ ಕಣಮ್ಮ ಎಂದು ನಕ್ಕರು. ಸರಿಯಪ್ಪ, ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡ್ತೀನಿ, ತುಂಬ ನೋವಿದೆ ಎನ್ನಲು ತಲೆ ಆಡಿಸಿ, ನಾವು ಹೋಗಿ ಬರ್ತೀವಿ ಕಣಮ್ಮ, ನೀನು ಮಗು ಹುಷಾರು ಎಂದರು. ಮಾವ 2 ದಿನ ಇದ್ದು ಹೋಗಿ ಎಂದ ವಸಿಷ್ಠ. ಮಾವನಿದ್ದರೆ ಮಡದಿಗೆ ಖುಷಿ ಎಂದು ಅವನಿಗೂ ತಿಳಿದಿದೆ. ಇಲ್ಲಪ್ಪ, ಮನೆಗೆ ಹೋಗ್ತೀನಿ, ನಾಳೆ ಚೆಕಪ್ಗೆ ಹೋಗಬೇಕು ಎಂದರು ಜಯರಾಜ್. ಪರವಾಗಿಲ್ಲ ಮಾವ, ಇಲ್ಲೇ ಇದ್ದು ನಾಳೆ ಬೆಳಗ್ಗೆ ಕಾರಲ್ಲಿ ಆಸ್ಪತ್ರೆಗೆ ಹೋಗಿ ಅಲ್ಲಿಂದ ಮನೆಗೆ ಹೋಗಿ ಎಂದು ಹೇಳಲು ಮತ್ತೇನು ಮಾತನಾಡಲಿಲ್ಲ ಅವರು. ಅಷ್ಟೊಂದು ಪ್ರೀತಿಯಿಂದ ಕೇಳಿಕೊಳ್ಳುವಾಗ ಹೇಗೆ ತಾನೇ ಬೇಡ ಅನ್ನುವರು. ಅಪ್ಪ, ಅವರು ಹೇಳಿದ್ಮೇಲೆ ಮುಗೀತು, ಇರಿ ಎಂದು ಮಗಳ ಎತ್ತಿಕೊಂಡು ನಡೆದಳು. ಏಯ್ ಮಗಳ ಕೊಡು, ನೀನು ನಿದ್ದೆ ಮಾಡ್ತೀನಿ ಅಂದೆಲ್ಲ, ಅವಳೇ ಯಾಕೆ ಎಂದು ಮಗಳತ್ತ ಕೈ ಚಾಚಿದ ವಸಿಷ್ಠ. ಅಜ್ಜಿ, ಇವಳಿಗೆ ದೃಷ್ಟಿ ಆಗಿರುತ್ತೆ ಅಲ್ವಾ, ಇವಳಿಗೂ ಮತ್ತೊಮ್ಮೆ ಸ್ನಾನ ಮಾಡಿಸಿ ದೃಷ್ಟಿ ತೆಗೆದು ಬಿಡೋಣ, ಆಮೇಲೆ ಮಲ್ಕೊಳ್ಳಿ ಎಂದು ವಸು ಅವರಿಗೆ ಹೇಳಿದಳು. ಅವನೊಂದಿಗೆ ಮಾತನಾಡಲಿಲ್ಲ. ಹ್ಞೂ, ನಾನು ಅದೇ ಅಂದ್ಕೊಂಡೆ, ತುಂಬ ಮುದ್ದಾಗಿ ಕಾಣ್ತಿದ್ಲು ನನ್ನ ಮುದ್ದುಗೊಂಬೆ ಎಂದು ನಡೆದವರ ಹಿಂಬಾಲಿಸಿದಳು ಮೈಥಿಲಿ. ವಸು ಜೊತೆ ಇರುವಾಗ ಅವಳೊಂದಿಗೆ ಮಾತನಾಡಲಾಗದು, ಈಗ ತಾನು ಸುಮ್ಮನಿರುವುದೇ ಲೇಸೆಂದು ಸುಮ್ಮನೆ ಕುಳಿತ. ಆದರೆ ಅವನ ಚಡಪಡಿಕೆ ಹಾಗೇ ಇತ್ತು. ರೂಮಿಗೆ ಬಂದ ಮೈಥಿಲಿ ಮೊದಲು ಮಗಳಿಗೆ ಸ್ನಾನ ಮಾಡಿಸಿ ಮಲಗಿಸಿದಳು. ನಂತರ ಅವಳಿಗೆ ಸ್ನಾನ ಮಾಡಿಸಿದರು ವಸು. ನೀನು ಮಲ್ಕೋ, ನಾನು ಕೆಂಡ ಮಾಡ್ಕೊಂಬರ್ತೀನಿ ಎಂದು ವಸು ಹೋಗಿ ನಾನಾ ತರಹದ ದೃಷ್ಟಿ ತೆಗೆಯಲು ವಸ್ತುಗಳ ತೆಗೆದುಕೊಂಡು ಬಂದರು. ಎಲ್ಲದರಲ್ಲೂ ದೃಷ್ಟಿ ನಿವಾಳಿಸುತ್ತಾ ಆದಿ ಕಣ್ಣು, ಬೀದಿ ಕಣ್ಣು, ನರಿ ಕಣ್ಣು, ನಾಯಿ ಕಣ್ಣು ಎಂದು ವಸು ಹೇಳುವಾಗ, ಅಜ್ಜಿ ಮೊದಲು ನಿಮ್ಮ ಮೊಮ್ಮಗನ ಕಣ್ಣು ಅಂತ ಹೇಳಿ ಎಂದು ಹುಸಿಮುನುಸು ತೋರಿ. ಹೌದು, ನಿನ್ನ ಅಪ್ಪನ ಕಣ್ಣು ಎಂದು ನಕ್ಕರು ವಸು. ಮೂರು ಹೊತ್ತು ಮಗಳ ನೋಡುತ್ತಲೇ ಇರುತ್ತಾನಲ್ಲ. ವಸು ರೂಮಿನಿಂದ ಆಚೆ ಹೋಗುವುದೇ ಕಾಯುತ್ತಿದ್ದವ ಅವರು ಆಚೆ ಹೋಗಿದ್ದೆ ತಕ್ಷಣ ಓಡಿದ ತನ್ನ ಮಡದಿಯ ಕಡೆಗೆ. ಅವನು ಬರುವನೆಂದು ತಿಳಿದವಳು ಕಣ್ಮುಚ್ಚಿದಳು ಸುಮ್ಮನೆ. ಹೆಂಡ್ತಿ ಎಂದು ಅವಳಿಗಷ್ಟೇ ಕೇಳುವಂತೆ ನುಡಿದ. ಪಕ್ಕದಲ್ಲಿ ಮಗಳಿದ್ದಾಳಲ್ಲ ಮೈಥಿಲಿ, ಏಳು ಮೇಲೆ ಎಂದು ಅವಳ ಭುಜ ಹಿಡಿದು ಅಲುಗಾಡಿಸಿದ. ಬೇಕೆಂದೇ ಇನ್ನೂ ಗಟ್ಟಿಯಾಗಿ ಕಣ್ಮುಚ್ಚಿದಳು. ಅಬ್ಬಾ, ನಾಟಕ ಅಲ್ವಾ ನಿಂದು ಎಂದವ, ಸಾರಿ ಕೇಳಿದ ಮೇಲೂ ಈ ಥರ ಆಟ ಆಡಿಸೋದು ಸರಿನಾ ಮೈತು ಎಂದು ಅವಳ ಕಿವಿಯಲ್ಲಿ ಉಸುರಿದ. ಅವನ ಬಿಸಿ ಉಸಿರಿನ ಕಚಗುಳಿಗೆ ನಕ್ಕಳು ಚೂರೇ ಚೂರು. ಅಬ್ಬಾ, ಇಷ್ಟೊಂದು ಕೋಪನಾ ಎಂದು ಬೇಕೆಂದೇ ಅವಳ ಕೊರಳಲ್ಲಿ ಮುಖವಿಟ್ಟ.
ದೂರ ಸರೀರಿ ಎಂದಳು ಅವನ ಉಪಟಳ ಜಾಸ್ತಿಯಾದಾಗ. ಯಾಕೆ? ನನ್ನ ಹೆಂಡತಿ ನನ್ನಿಷ್ಟ ಎಂದು ಇನ್ನೂ ಮುದ್ದು ಮಾಡುವಾಗ ಇವಾಗ ಜೋರಾಗಿ ಅರಚಿಬಿಡ್ತೀನಷ್ಟೆ ಎಂದಳು ಅವನ ಎದುರಿಸಲು. ಅಷ್ಟರಲ್ಲಿ ಡೋರ್ ತೆಗೆಯಲು ರಾಮ ರಾಮ ಎಂದು ಹಣೆ ಬಡಿದುಕೊಂಡು ಹಿಂತಿರುಗಿ ನಿಂತರು ವಸು. ಅಜ್ಜಿ ನೋಡಿ ಇವರನ್ನ ಮಲ್ಗೋಕ್ ಬಿಡ್ತಿಲ್ಲ, ಕಾಟ ಕೊಡ್ತಿದ್ದಾರೆ ಎಂದಳು ತುಟಿ ಅಂಚಲ್ಲಿ ನಗುತ್ತಾ. ಲೋ ಮೊಮ್ಮಗನೇ, ಇನ್ನೂ ಮೊಮ್ಮಗಳಿಗೆ 9 ದಿವಸ ಆಗಿದೆ ಅಷ್ಟೇ, ಆಗಲೇ ಮತ್ತೊಂದು ಮಗುಗೆ ಪ್ಲಾನಾ? ಇನ್ನೂ 5 ತಿಂಗಳು ಅವಳು ಮುಟ್ಟೋ ಹಾಗಿಲ್ಲ ಎಂದು ಅವನ ಕಿವಿ ಹಿಂಡಿದರು. ಅಮ್ಮ ಇಲ್ಲ ವಸು ಸುಳ್ಳು ಹೇಳ್ತಿದ್ದಾಳೆ, ನಾನು ಬಂದಿದ್ದು ಸಾರಿ ಕೇಳೋಕ್ಕೆ ಎಂದು ಅವರ ಕೈ ಹಿಡಿದು. ಯಾಕೋ ಸಾರಿ ಎಂದು ಕೇಳಿದವರಿಗೆ ತಾನು ಬೈದದ್ದು ತಿಳಿಸಿದ. ಕತ್ತೆ ಬಾಣಂತಿ ಮಗಳಿಗೆ ಹಾಗೆ ಹೇಳ್ತಾರೇನೋ ಎಂದು ಅವನ ತಲೆಗೆ ಮೊಟಕಲು, ನಾನೇನು ಮಾಡಲಿ, ಮಗಳು ಬೀಳ್ತಿದ್ಲು ಅದಕ್ಕೆ ಬೈದೆ ಎಂದು ಮಗುವಿನಂತೆ ದೂರಿದ. ಮಗಳು ಬಂದಮೇಲೆ ಈ ಹೆಂಡತಿ ಬೇಡ ಅಜ್ಜಿಯವರಿಗೆ, ಅದಕ್ಕೆ ಬೈತಾರೆ ಎಂದು ಕಣ್ತುಂಬಿಕೊಂಡವಳ ಕಣ್ಣೊರೆಸಿ, ಅಳ್ಬೇಡ ನೀನು, ಇನ್ಮೇಲೆ ಗದರಲ್ಲ ಎಂದ. ಸರಿ ಸರಿ ಬಾ ಆಚೆ, ನೀನಿರಬೇಡ ಇಲ್ಲಿ ಎಂದು ಗದರಿ ಮುಂದೆ ನಡೆದರು ವಸು. ಊಟ ಸಿಗಲಿಲ್ಲ ಅಂದರೆ ಓಕೆ, ಆದರೆ ಆಗಾಗ ಉಪ್ಪಿನಕಾಯಿ ಬೇಕಷ್ಟೆ ಎಂದವ ಅವಳ ಕೆನ್ನೆಗೆ ಪಟ್ಟನೆ ಮುತ್ತಿಟ್ಟು ಕೆನ್ನೆ ಕಚ್ಚಿ ಓಡಿದ. ಅವನ ಆಟಕ್ಕೆ ನಕ್ಕು ಮಲಗಿದಳು ಮೈಥಿಲಿ. ಆದರೆ ಈ ಬಾರಿ ಮಗುವಿನ ಸುತ್ತ ದಿಂಬುಗಳ ಇಡುವುದ ಮರೆಯಲಿಲ್ಲ ಅವಳು. ಅವನ ಕೋಪ ಅವಳ ತಾಳ್ಮೆ, ಅವನ ದುಡುಕು ಬುದ್ಧಿ ಅವಳ ಹುಸಿಮುನಿಸು, ಮಗಳ ತುಂಟಾಟ ಇಬ್ಬರ ಕಾಳಜಿ, ಅವನ ಅತಿ ಪ್ರೀತಿ ಅವಳ ಗದರುವಿಕೆ ಎಲ್ಲವೂ ಸಾಗಿತ್ತು. ಈ ನಡುವೆ ವಸಿಷ್ಠಗೆ 5 ತಿಂಗಳು ತುಂಬಿತ್ತು. ಇಲ್ಲ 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 ಅಷ್ಟೆ ಎಂದು ಕೂಗಿಕೊಂಡು ಮನೆ ಮಂದಿಯನ್ನೆಲ್ಲ ಸೇರಿಸಿದ ವಸಿಷ್ಠ. ಯಾಕೆ ವಸಿ ಹೀಗೆ ಆಟ ಮಾಡೋದು, ನೀವು ಬರಬೇಡಿ, ನಾನು ಅಜ್ಜಿ ಆಯುಷಣ್ಣ ಕರ್ಕೊಂಡು ಚುಚ್ಕೊಂಡು ಬರ್ತೀವಿ ಎಂದು ಮಗಳ ಎತ್ತಿಕೊಂಡು ಹೇಳುತ್ತಿದ್ದಳು ಮೈಥಿಲಿ. ಆಗಲ್ಲ ಅಷ್ಟೆ, ಬೇಕಿದ್ರೆ ನೀನೇ ಚುಚ್ಕೊಂಡು ಬಾ ಇನ್ನೊಂದು ಸಾರಿ ಎಂದವ ಅವಳ ಕೈಯಿಂದ ಮಗು ಎತ್ತಿಕೊಂಡ. ಯಾಕೆ ದಾದಾ ಏನಾಯಿತು ಎಂದು ವೈಶು ಕೇಳಲು, ನನ್ನ ಮಗಳಿಗೆ ಕಿವಿ ಚುಚ್ಚಿಸ್ತಾಳಂತೆ ಇವಳು, ಅವಳಿಗೆ ನೋವಾಗಲ್ವಾ ಎಂದವ ಕೋಪದಿ ಕೇಳಲು, 3 ತಿಂಗಳಿಗೆ ಕೇಳಿದೆ, ಈಗ 5 ತಿಂಗಳಿಗೆ, ಒಂದು ಹೇಳಿ ಈಗ ಮತ್ತೆ ಬೇಡ ಅಂತಿದ್ದಾರೆ, ಹೀಗೆ ಆದರೆ ಅವಳಿಗೆ ಜಾಸ್ತಿ ನೋವಾಗಲ್ವಾ ಎಂದು ಮೈಥಿಲಿ ಸೊಂಟದ ಮೇಲೆ ಕೈಯಿಟ್ಟು ನುಡಿದಳು. ಚೋಟು, ಚುಚ್ಚುವಾಗಷ್ಟೇ ನೋವಾಗೋದು, ಆಮೇಲೆ ನಿನ್ನ ಮಗಳು ಎಷ್ಟು ಚೆನ್ನಾಗಿ ಕಾಣ್ತಾಳೆ ಗೊತ್ತಾ ಎಂದು ಅವನ ಮನವೊಲಿಸಲು ನೋಡಿದರು ವಸು. ಈಗಲೂ ಚೆನ್ನಾಗೇ ಇದ್ದಾಳೆ ನನ್ನ ಮಗಳು ಎಂದು ಮಗಳ ಎತ್ತಿಕೊಂಡವ, ನೋಡು ಅವಳ ಕಿವಿ ಇನ್ನೂ ಸಾಫ್ಟ್ ಸಾಫ್ಟ್ ಇದೆ, ಈಗಲೇ ಕಿವಿ ಚುಚ್ಚಿದ್ರೆ ನೋವಾಗಿ ರಕ್ತ ಬರುತ್ತೆ, ಅಬ್ಬಾ ಬೇಡಪ್ಪ, ಮೊನ್ನೆ ಇಂಜೆಕ್ಷನ್ ಹಾಕುವಾಗ ರಾತ್ರಿ ಎಲ್ಲ ಅತ್ಲು ನನ್ನ ಮಗಳು, ಈಗ ನೋವಿಗೆ ವಾರ ಪೂರ್ತಿ ಅಳ್ತಾಳೆ, ಸುಮ್ಮನೆ ಬೇರೆ ಕೆಲಸ ನೋಡ್ಕೊಳ್ಳಿ ಎಂದು ಮಗಳ ತಲೆ ಸವರಿದ. ಸರಿ ಹಾಗೆ ಮಾಡ್ಕೊಳ್ಳಿ, ನೀವು ಒಪ್ಪೋವರೆಗೂ ನಾನು ಊಟ ತಿಂಡಿ ಏನು ಮಾಡಲ್ಲ ಎಂದು ಮುನಿಸಿಕೊಂಡು ರೂಮು ಸೇರಿದಳು ಮೈಥಿಲಿ. ಹೋಗು, ಕಾಲು ಕೈ ಕಟ್ಟಿ ಊಟ ಮಾಡಿಸ್ತೀನಿ ಎಂದುಕೊಂಡವ ಅವಳ ಕೋಪ ಕಡೆಗಣಿಸಿ ಮಗಳ ಜೊತೆ ಆಟಕ್ಕಿಳಿದ.
ಬೆಳಗ್ಗೆ ಕಳೆದು ಮಧ್ಯಾಹ್ನ ಆಯಿತು. ಮನೆ ಮಂದಿಯೆಲ್ಲ ಊಟಕ್ಕೆ ಕರೆದರೂ ಬರಲಿಲ್ಲ ಮೈಥಿಲಿ. ಅವನೇ ಕರೆದರೂ ಮುಖ ತಿರುಗಿಸಿದಳು. ರಾತ್ರಿಯೂ ಇದೇ ಕತೆ ಆದಾಗ ಅವನೇ ಸೋತ. ಮೈಥಿಲಿ, ಅರ್ಥ ಮಾಡ್ಕೋ ಪ್ಲೀಸ್ ಎಂದು ಅವಳ ಹೆಗಲ ಮೇಲೆ ಕೈಯಿಟ್ಟ. ಸುಸ್ತಾದವಳು ಅವನ ಮೇಲೆ ಒರಗಿದಳು. ಮೈತು ಮೈತು ಎಂದು ಅವಳ ಕೆನ್ನೆ ತಟ್ಟಿದ. ಎಚ್ಚರ ಆಗದಿದ್ದವಳ ನೋಡಿ ಗಾಬರಿಗೊಂಡವ ವಸುಗೆ ಊಟ ತರಲು ಹೇಳಿದ. ಹೆಂಡ್ತಿ ಏಳು ಮೇಲೆ ಊಟ ಮಾಡು ಎಂದು ಹೇಳಲು ಅವಳಿಗೆ ಕಿವಿ ಚುಚ್ಚಬೇಕು ಎಂದು ಮಲಗಿಯೆ. ಸರಿ, ಆದರೆ ನಾನು ಬರಲ್ಲ ಎಂದವ ಒಪ್ಪಲು ತಟ್ಟನೆ ಎದ್ದು ಕುಳಿತು ಊಟಕ್ಕೆ ಬಾಯಿ ತೆರೆದಳು. ನನ್ನ ವೀಕ್ನೆಸ್ ಚೆನ್ನಾಗಿ ತಿಳ್ಕೊಂಡಿದೀಯಾ ಎಂದವ ಊಟ ತಿನ್ನಿಸಿ ಮಗಳ ಮುದ್ದು ಮಾಡಿ ಮಲಗಲು ನಡೆದ. ಮಾರನೇ ದಿನ ಮನಸ್ಸು ತಡೆಯಲಾಗದೆ ತಾನು ಓಡಿದ್ದ ಕಿವಿ ಚುಚ್ಚಲು. ಮಗಳಿಗೆ ಕಿವಿ ಚುಚ್ಚಿದರೆ ಅವನು ತನ್ನ ಕಿವಿಯೇ ಕಿತ್ತು ಹೋಯಿತೆಂಬಂತೆ ಆಡುತ್ತಿದ್ದ. ಅವನ ಆಟವ ಫೋನಿನಲ್ಲಿ ಭದ್ರಪಡಿಸಿದಳು ಮೈಥಿಲಿ. ಅವನ ಪ್ರೀತಿಯಲ್ಲಿ ಮಗಳು ದೊಡ್ಡಲಾಗುವುದು ತಿಳಿಯಲೇ ಇಲ್ಲ. ನೋಡ ನೋಡುತ್ತಲೇ ವರ್ಷ ತುಂಬಿದಾಗ ತಾವೇ ಮತ್ತೆ ಊರವರ ಕರೆದು ಕೂದಲು ಕೊಟ್ಟಿದ್ದರು. ವಸಿಷ್ಠ ಅಂತೂ ಹೋಟೆಲ್ ಜವಾಬ್ದಾರಿ ಅದ್ವಿಕೆಗೆ ಕೊಟ್ಟು ಆರಾಮಾಗಿ ಮಗಳ ಜೊತೆ ಇದ್ದ. ಏನಾದರೂ ಇಂಪಾರ್ಟೆಂಟ್ ಇದ್ದರೆ ಮಾತ್ರ ತಾನೇ ಒಂದೆರಡು ಗಂಟೆ ಹೋಗಿ ಬರುತ್ತಿದ್ದ. ಒಂದು ತರಹ ಅವನಿಗೆ ಪಿತೃತ್ವದ ರಜೆ ತೆಗೆದುಕೊಂಡಿದ್ದ. ಮೈಥಿಲಿ, ಎಲ್ಲರೂ ಆಚೆ ಲಂಚ್ಗೆ ಹೋಗಿ ಬರೋಣವಾ? ತುಂಬ ದಿನ ಆಯಿತು. ಹಾಗೆ ಬರ್ತಾ ವೈಶು ದೀಕ್ಷಾ ಮದುವೆಗೆ ಡೇಟ್ ಫಿಕ್ಸ್ ಮಾಡ್ಕೊಂಡು ಬರೋಣ. ಮಗಳು ದೊಡ್ಡವಳಾದ್ವಲ್ಲ, ಆರಾಮಾಗಿ ಮಾಡೋಣ ಅಲ್ವಾ ಎಂದು ಮಡದಿಯ ಕೇಳಿದ ವಸಿಷ್ಠ. ಹಾಂ, ನಾನು ಅದೇ ಯೋಚನೆಯಲ್ಲಿದ್ದೆ. ಇನ್ನೆಷ್ಟು ದಿನ ಅವರನ್ನು ದೂರ ಇಡೋದು, ಹತ್ತಿರದ ಮುಹೂರ್ತನೇ ಇಟ್ಕೊಂಡು ಬರೋಣ ಎಂದಳು ನಗುತ್ತಾ. ಪರಿ, ನಾನು ರೆಡಿಯಾಗಿ ಬರ್ತೀನಿ, ನೀನು ಆಟ ಆಡ್ತೀರಮ್ಮ ಎಂದವ ಮಗಳಿಗೆ ಮುತ್ತಿಟ್ಟು ಹೊರಡಲು ಅನುವಾದಾಗ ಪಪ್ಪಾ ಎಂದು ಅವನ ಬೆರಳು ಗಟ್ಟಿಯಾಗಿ ಹಿಡಿದಳು ವಿಶಿಷ್ಟ. ಪರಿ ಮಗಳೇ, ಏನಂದೆ ನೀನು, ಇನ್ನೊಮ್ಮೆ ಹೇಳು ಎಂದು ಅವಳ ಎತ್ತಿಕೊಂಡವ ಹೆಂಡತಿ ಮಗಳು ಅಪ್ಪ ಅಂತಿದ್ದಾಳೆ ಎಂದು ನಕ್ಕ. ಅವನ ಖುಷಿ ನೋಡೆ ತೃಪ್ತಳಾದಳು ಮೈಥಿಲಿ. ಇನ್ನೊಮ್ಮೆ ಅನ್ನು ಮಗಳೇ ಎನ್ನಲು ಪಪ್ಪ ಎಂದಿತ್ತು ಮತ್ತೊಮ್ಮೆ. ಮಗಳೇ ಅಮ್ಮ ಅನ್ನು ಎಂದು ತಾನು ಮುದ್ದು ಮಾಡಲು ಮಮ್ಮ ಎಂದಿತ್ತು. ಅಷ್ಟೇ, ಇಬ್ಬರ ಖುಷಿಗೆ ಪಾರವಿರದೆ ಪೂರ್ತಿ ಮನೆಯವರ ಮುಂದೆ ಕರೆದುಕೊಂಡು ಹೋಗಿ ಖುಷಿಯಲ್ಲಿ ಹೇಳಿ ಸಂಭ್ರಮಿಸಿದರು. ಅವತ್ತು ವಸಿಷ್ಠ ಎಂದಿಗಿಂತ ಖುಷಿಯಾಗಿದ್ದ. ತನ್ನ ಮಗಳು ಅಪ್ಪ ಅಂದಿದ್ದಳಲ್ಲ. ಅವನ ಹೋಟೆಲ್ ಇದ್ದರೂ ಅವರನ್ನು ದೊಡ್ಡ ಹೋಟೆಲ್ಗೆ ಕರೆದುಕೊಂಡು ಹೋಗಿದ್ದ. ಏನು ಬೇಕೋ ಎಲ್ಲ ತಗೊಳ್ಳಿ, ನನ್ನ ಮಗಳು ಇವತ್ತು ಅಪ್ಪ ಅಂದಿದ್ದಾಳೆ ಎಂದು ಖುಷಿಯಿಂದ ಎಲ್ಲರಿಗೂ ಕೊಡಿಸಿದ್ದ ವಸಿಷ್ಠ. ನಿಮ್ಮ ಖುಷಿಗೆ ಯಾವುದೇ ಕೆಟ್ಟ ಕಣ್ಣು ತಾಕದಿರಲಿ ಎಂದು ದೃಷ್ಟಿ ತೆಗೆದರು ವಸು. ಇಲ್ಲ, ಎಲ್ಲ ಕೆಟ್ಟ ಕಣ್ಣುಗಳು ಜೈಲಲ್ಲಿದ್ದಾವೆ ಎಂದು ತಮಾಷೆ ಮಾಡಿದ್ದ. ಅಂದೇ ಹೋಗಿ ಡೇಟ್ ನೋಡಿಕೊಂಡು ಬಂದಿದ್ದರು. ಮುಂದಿನ 6 ತಿಂಗಳಲ್ಲಿ ಯಾವುದೇ ಮುಹೂರ್ತ ಇಲ್ಲ. ಡಿಸೆಂಬರ್ 18 ಚೆನ್ನಾಗಿದೆ ಎಂದಿದ್ದಕ್ಕೆ ಒಪ್ಪಿ ಬಂದಿದ್ದರು. ಅವನಂತೂ ಈಗ ಪೂರ್ತಿ ಫ್ಯಾಮಿಲಿ ಮನ್ ಆಗಿಬಿಟ್ಟಿದ್ದಾನೆ. ಮೊದಲಿದ್ದ ಕೋಪಿ ವಸಿಷ್ಠ ಕಾಣೆಯಾಗಿದ್ದಾನೆ. ಅವನ ಪ್ರೀತಿ ಕಾಳಜಿಯಲ್ಲೇ ಮತ್ತೆ 5 ತಿಂಗಳು ಓಡಿತ್ತು. ಏಯ್ ಇಷ್ಟ, ಮುಟ್ಬೇಡ ಅದನ್ನ ಎಂದು ಗದರುತ್ತಿದ್ದಳು ಮೈಥಿಲಿ ಮಗಳಿಗೆ. ಮಮ್ಮ ಬೈಬೇಡ ಎಂದು ಪುಟ್ಟ ಪುಟ್ಟ ಹೆಜ್ಜಾಕಿ ತನ್ನಮ್ಮನ ಸೀರೆ ಎಳೆದು ಓಡಿದಳು ತನ್ನಪ್ಪನ ಬಳಿಗೆ. ಇರೇ ಮಾಡ್ತೀನಿ ನಿಂಗೆ ಎಂದು ಓಡಿ ಬಂದಳು ಮೈಥಿಲಿ ಅವನ ಹಿಂದೆ. ಪಪ್ಪ, ಈ ಮಮ್ಮ ಬೇಡ, ಹೊಸ ಮಮ್ಮನ ಬುಕ್ ಮಾಡು ಎಂದು ತನ್ನ ತೊಡೆ ಏರಿದ ಮಗಳ ನೋಡಿ ನಕ್ಕವ, ಈ ಅಮ್ಮ ಓಕೆನಾ ಡಾಲ್ ಎಂದು ತನ್ನ ಫೋನಲ್ಲಿ ಯಾವುದೋ ಹೆಣ್ಣಿನ ಫೋಟೋ ತೋರಿದ.
ಓಕೆ ಪಪ್ಪ, ಈ ಮಮ್ಮಿನ ಮಾಲಿ ಬಿಲು ಎಂದಾಗ ಅವನಿಗೆ ನಗು ತಡೆಯಲಾಗಲಿಲ್ಲ. ನೀವೇನು ಮಾರೋದು, ನೋಡಿಲಿ ನಾನು ಹೊಸ ಗಂಡನ ಬುಕ್ ಮಾಡ್ತೀನಿ ಎಂದವಳು ಸಲ್ಮಾನ್ ಖಾನ್ ಫೋಟೋ ತೋರಲು, ಹೇ ಹೇ ಮಮ್ಮ, ಅದು ಅಪ್ಪ ತಲ ಇಲ್ಲ, ಅದು ತಾತ ಎಂದಾಗ ತನ್ನ ಮಗಳ ಪುಟ್ಟ ಕೈಗೆ ಐಫೈ ಕೊಟ್ಟು ನಕ್ಕ ವಸಿಷ್ಠ. ಏಯ್ ಇಷ್ಟ, ಅಪ್ಪನ ಜೊತೆ ಸೇರಿ ನನ್ನ ಕಾಡ್ತೀಯಾ ಎಂದು ಅವಳ ಕಾಲಿಗೆ ಪುಟ್ಟ ಏಟು ಕೊಟ್ಟಳು. ಪಪ್ಪ ಎಂದು ಮೂತಿ ಉದ್ದ ಮಾಡಿದ ಮಗಳ ಮುದ್ದಿಸುತ್ತಾ, ಏನೇ ಹೆಂಡ್ತಿ, ನನ್ನ ಮಗಳಿಗೆ ಜೋರು ಮಾಡುವಷ್ಟು ಧೈರ್ಯ ನನಗೆ, ಇವಳು ನನ್ನ ಪ್ರಿನ್ಸಸ್, ನನ್ನ ಪರಿ ಎಂದು ಮಗಳ ಕೆನ್ನೆಗೆ ಮುದ್ದು ಕೊಟ್ಟ. ಮಗಳೇ, ನಾಳೆ ಮಾಮ ಅತ್ತೆದು ಎಂಗೇಜ್ಮೆಂಟ್ ಅಲ್ವಾ, ನಾಳೆ ನೀನು ಶಾಪಿಂಗ್ ಮಾಡೋಣ ಬಾ ಎಂದು ಅವಳ ಕರೆದುಕೊಂಡು ನಡೆದ. ಮೊನ್ನೆ ಇನ್ನೂ ತಂದಿರೋ 4 ಫ್ರಾಕ್ ಹಾಗೇ ಇದೆ, ನಿಮ್ಮ ಮಗಳಿಗೆ ಫ್ರಾಕ್ ಚುಚ್ಚುತ್ತಂತೆ, ಜೀನ್ಸ್ ಶರ್ಟ್ ತೊಗೊಂಡು ಬನ್ನಿ, ಇಲ್ಲ ಇಬ್ಬರನ್ನು ಮನೆಯಿಂದ ಆಚೆ ಹಾಕ್ತೀನಿ ಎಂದು ಚೀರಿದಳು ಮೈಥಿಲಿ ಹಿಂದಿನಿಂದ. ಆದರೆ ಅವಳ ಕೂಗು ಅವರಿಗೆ ಕೇಳುವುದಿಲ್ಲ ಬಿಡಿ. ಇಬ್ಬರೂ ಶಾಪಿಂಗ್ ಮುಗಿಸಿ ಬಂದರು. ಮಮ್ಮ ನೋದು, ಪಪ್ಪ ನನಗೆ ಬಟರ್ಫ್ಲೈ, ಕಿಪ್ಪು, ಶೂ, ಚಿಪ್ಪರ್ ಎಲ್ಲ ಕೊಡಿಸ್ತು ಎಂದು ಎಲ್ಲವ ತೋರುತ್ತಿದ್ದಳು ವಿಶಿಷ್ಟ. ವಸಿ, ಮಗಳಿಗೆ ಇಷ್ಟೆಲ್ಲ ಬೇಕಾ, ಅವಳು ಒಂದು ಬಾರಿ ಹಾಕಿದರೆ ಮುಗೀತು, ಮತ್ತೆ ಹಾಕಲ್ಲ ಎಂದು ಗದರಿದವಳ ಮಾತು ಕೇಳದಂತೆ ಅವಳ ಬಳಸಿ, ಏನೇ ಹೇಳು ಹೆಂಡ್ತಿ, ನಾನು ದುಡಿತಿರೋದು ಅವಳಿಗಾಗಿ ಅಲ್ವಾ, ಮತ್ತೆ ಇನ್ನೊಂದು ಮಗು ಆದರೆ ಮತ್ತೆ ಹೊಸದು ತೆಗೆಯೋಣ ಎಂದು ಚುಂಬಿಸುತ್ತಿದ್ದವನ ಹೊಟ್ಟೆಗೆ ಗುದ್ದಿ, ಅದೇ ಮತ್ತೆ ಇವಾಗ ಎಂದಳು. ಹೆಂಡ್ತಿ, ಹೆಚ್ಚು ಕಡಿಮೆ 2 ವಾರದಿಂದ ನನ್ನ ದೂರನೇ ಇಟ್ಟಿದ್ದೀಯಾ, ಇವಾಗಾದರೂ ಮನಸ್ಸು ಮಾಡೆ ಎಂದು ಅವಳ ನಡುವ ಸವರಲು, ಹೊಸ ಹೆಂಡ್ತಿ ತಗೊಂಡು ಬನ್ನಿ ಎಂದು ಮೂತಿ ತಿರುವಿದಳು. ಪರಿ, ನೀನು ಹೊಸ ಜೊತೆ ಆಡ್ಕೋ ಹೋಗು ಎಂದಾಗ ಅಪ್ಪನ ಮಗಳು ಓಡಿದ್ದಳು ಬಾಗಿಲು ಹಾಕಿಕೊಂಡು. ಇವ ತನ್ನ ಆಟ ಶುರು ಮಾಡಿದ್ದ. ಮಾರನೇ ದಿನ ಸಿಂಪಲ್ ಆಗಿ ವೈಶು ದೀಕ್ಷಾ ಎಂಗೇಜ್ಮೆಂಟ್ ನಡೆಯಿತು. ಮದುವೆಯನ್ನು ಅದ್ಧೂರಿಯಾಗಿ ಇಟ್ಟುಕೊಂಡಿದ್ದರಿಂದ ಸಿಂಪಲ್ ಆಗಿ ಮಾಡಿದ್ದರು ಮನೆಯಲ್ಲಿ. ಅಲ್ಲೂ ಪುಟ್ಟ ವಿಶಿಷ್ಟಾದ ಹಾವಳಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಆಗಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಎಪಿಯಲ್ಲಿ ಈ ಕತೆ ಮುಗಿಸೋಣ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.